ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Siddaramaiah ಸರ್ಕಾರದ ವಿರುದ್ಧ ಸ್ಫೋಟಕ ಸೀಕ್ರೆಟ್ ಅನ್ನ ಈಗ ತೆಗೆದಿದೆ BJP. ಸರ್ಕಾರದ ಅವಧಿಯಲ್ಲಿ ಏನಾಗ್ತಿದೆ, ಹೊರಗಡೆ ಅಧಿಕಾರದ ಕಿತ್ತಾಟ, ಕುರ್ಚಿ ಫೈಟು ಇದೆಲ್ಲ ಆಗ್ತಿದ್ರೆ ಸಿದ್ದು ಸರ್ಕಾರದಲ್ಲಿ ಒಳಗಡೆ ನಡೆದಿರೋದೇನು ದಾಖಲೆ ಸಮೇತ ಈಗ ಸಿದ್ದುಗೆ ಶಾಕ್ ಕೊಟ್ಟ ಕಮಲ ಪಡೆ. BJP ಹೈಕಮಾಂಡ್ ಈಗಾಗಲೇ ಟಾಸ್ಕ್ ಕೊಟ್ಟಿದೆ, ಕುರ್ಚಿ ಫೈಟ್ ನಡೀತಿರೋ ಹೊತ್ತಲ್ಲಿ ನಿಮ್ಮ ಕೆಲಸ ಶುರು ಮಾಡ್ಕೊಳ್ಳಿ, ಯಾರ್ಯಾರದ್ದೇನೇನಿದೆಯೋ ಜನರ ಮುಂದಿಡಿ, ರಾಜ್ಯದ ಜನರ ಮುಂದೆ ಅಂತ. ಅದರ ಭಾಗವಾಗಿ ಈಗ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಿ ಎಸ್ ವೀಕ್ಷಕರೇ, Siddaramaiah ಸರ್ಕಾರದಲ್ಲಿ ರಾಜ್ಯದ ಜನಕ್ಕೆ ಮಹಾ ಮೋಸ ನಡೀತಿದೆಯಾ? BJP ಈಗ ದಾಖಲೆ ಇಟ್ಟು ಈ ಒಂದು ಗಂಭೀರ ವಿಚಾರವನ್ನು ತೆಗೆದಿರೋದು. Siddaramaiah ಸರ್ಕಾರ ರಾಜ್ಯದ ಜನಕ್ಕೆ ಕೊಟ್ಟಂಥ ಪ್ರಾಮಿಸೇ ಬೇರೆ, ಆದರೆ ಅದರ ವಿರುದ್ಧ ದಿಕ್ಕಿನಲ್ಲಿ ಮಹಾ ಮೋಸವೇ ನಡೀತಿದೆ ಅಂತ. ಮೊನ್ನೆ ಸೆಷನ್ನಲ್ಲಿ ಗೃಹಲಕ್ಷ್ಮಿದು ಚಾಪ್ಟರ್ ಆಯಿತು. ಐದು ಸಾವಿರ ಕೋಟಿ ಸ್ಕ್ಯಾಮು, ಒಂದು ಕಾಲು ಕೋಟಿ ಮಹಿಳೆಯರಿಗೆ ಪಂಗನಾಮ ಹಾಕಿದ್ದಾರೆ, ಮಹಾಮೋಸ ಮಾಡಿದ್ದಾರೆ. ಅದು ಕೂಡ ಒಪ್ಪಿಕೊಂಡು ಕ್ಷಮೆನೂ ಕೇಳಿ ದುಡ್ಡು ಹಾಕೋದ್ರ ಬಗ್ಗೆ ಈಗ ಪ್ರಸ್ತಾಪನೂ ಮಾಡ್ತಿಲ್ಲ ಅನ್ನೋದು ಒಂದಾಯ್ತಾ. ಈಗ ನೋಡಿ, ರಾಜ್ಯದ ಅಕ್ಕಿ ಬೇರೆ ರಾಜ್ಯಗಳಿಗೆ, ವಿದೇಶಗಳಿಗೂ ಕೂಡ ಪಾಲಿಶ್ ಆಗಿ ಕಳ್ಳದಾರಿಯಲ್ಲಿ ಹೋಗ್ತಾ ಇರೋದು ಈಗ ಬಟಾ ಬಯಲಾಗಿದೆ. ಅದರಲ್ಲಿ ಪೊಲೀಸರು, ಕೆಲವು ಅಧಿಕಾರಿಗಳು ಇನ್ವಾಲ್ವ್ ಆಗಿದ್ದಾರೆ. ಹಾಗಾದ್ರೆ ಸರ್ಕಾರಕ್ಕೆ ಗಮನಕ್ಕಿದೆಯಾ ಇದು? ಮೀಡಿಯಾಗಳು ಕವರ್ ಮಾಡೋಕೆ ಹೋಗಿದ್ದಕ್ಕೆ ಮೀಡಿಯಾ ವಿರುದ್ಧನೇ ತಿರುಗಿ ಬಿದ್ದಿದ್ಯಾಕೆ? ಮಂತ್ರಿಗಳು ಇದನ್ನ ಗಮನಿಸೇ ಇಲ್ವಾ, ಅಥವಾ ಮಂತ್ರಿಗಳಿಗೆ ಗೊತ್ತಿದ್ಕೊಂಡೆ ನಡೀತಿದೆಯಾ ಈ ರೀತಿ? BJP ಈಗ ಬೇರೆ ರಾಜ್ಯದಲ್ಲಿ ಕರ್ನಾಟಕದ ಅಕ್ಕಿ ಬೇಯ್ತಾ ಇದೆ. ಎಂಟು ತಿಂಗಳಲ್ಲಿ ನಾನ್ನೂರ ಎಂಬತ್ತೆರಡು ಪ್ರಕರಣ ಪತ್ತೆಯಾಗಿದೆ ಕಳ್ಳ ಸಾಗಾಟದ್ದು. ಕರ್ನಾಟಕದ ಅಕ್ಕಿ ಕಳ್ಳ ಸಾಗಾಟದ್ದು ಎಷ್ಟು? ಒಟ್ಟು ಎಂಟು ತಿಂಗಳಲ್ಲಿ ನಾನ್ನೂರ ಎಂಬತ್ತೆರಡು ಪ್ರಕರಣ ಅಂದ್ರೆ ಹೆಂಗಾಗತ್ತಿದು? ಎಲ್ಲೋ ಒಂದೆರಡು ಪ್ರಕರಣ ಸರಿ, ಏನೋ ಒಂದು ಹತ್ತು ಕೆ ಜಿ ನೂರು ಕೆ ಜಿ ಅಲ್ಲ, ಟನ್ ಗಟ್ಟಲೆ ಅಕ್ಕಿ ಕರ್ನಾಟಕದ್ದು ಪದೇ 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 ಕಳ್ಳರ ಕೈಗೆ ಸೇರತ್ತೆ, ಬೇರೆ ರಾಜ್ಯ ಬೇರೆ ದೇಶಕ್ಕೂ ಪಾಲಿಶ್ ಆಗಿ ಹೋಗುತ್ತೆ. ಅಂದ್ರೆ ಇದ್ರ ಹಿಂದೆ ಯಾರಿದ್ದಾರೆ? ಒಟ್ಟು ಈವರೆಗೆ ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಮೂರು ಕ್ವಿಂಟಾಲ್ಗೂ ಹೆಚ್ಚು ಅಕ್ಕಿಯನ್ನ ವಶಕ್ಕೆ ಪಡೆಯಲಾಗಿದೆ. ಇನ್ನು ಹೋಗಿದ್ದೆಷ್ಟು ಅನ್ನೋದು ಲೆಕ್ಕಕ್ಕೆ ಇಲ್ಲ. ದಿಢೀರಂತ ರೇಡ್ ಮಾಡಿ ಅಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿರುವಂತಹ ಅಕ್ಕಿ ಇದು, ಮಾಲು ಇಷ್ಟು ಸಿಕ್ಕಾಕೊಂಡಿರೋದು, ಬಡವರ ಕೈ ಸೇರ್ಬೇಕಾಗಿರೋ ಅಕ್ಕಿ ಯಾರ ಕೈ ಸೇರ್ತಾ ಇದೆ ನೋಡಿ. ಮಾನ್ಯ Siddaramaiah ನವರೇ, ಕುರ್ಚಿಯಲ್ಲಿ ಇರುವಷ್ಟು ದಿನವಾದರೂ ಬಡವರಿಗೆ ಅಂತ ಕೊಡಲ್ಪಟ್ಟ ಅಕ್ಕಿ ಬಡವರ ಮನೆಗೆ ತಲುಪಿಸಿ ಪುಣ್ಯ ಕಟ್ಕೊಳ್ಳಿ. ಅನ್ನರಾಮಯ್ಯ ಅನ್ನೋ ಬಿರುದು ಬೇರೆ ತಗೊಂಡಿದ್ದೀರಿ, ಆದರೆ ಏನಾಗ್ತಿದೆ ನೋಡಿ ಅಂತ ಜನರ ಮುಂದಿಡ್ತಿದೆ. ಹಾವೇರಿ ಜಿಲ್ಲೆಯ ಅಕ್ಕಿ ಕಳ್ಳ ಅಂತಾನೆ ಕುಖ್ಯಾತಿ ಹೊಂದಿರುವ ಸಚಿನ್ ಕಬ್ಬೂರು ಈ ಅಕ್ರಮ ದಂಧೆಯ ರೂವಾರಿ. ಬರೋಬ್ಬರಿ ಅರವತ್ಮೂರು ಟನ್ Annabhagya ದ ಅಕ್ಕಿ, ಐವತ್ತು ಕ್ವಿಂಟಲ್ ಗೋಧಿ ಆಹಾರ ಇಲಾಖೆ ಅಧಿಕಾರಿಗಳೇ ಈಗ ವಶಪಡಿಸ್ಕೊಂಡಿದ್ದಾರೆ. ಸಿಕ್ಕಾಪಟ್ಟೆ ದೂರಿತ್ತು, ಎಲ್ಲಿ ಹೋಗ್ತಿದೆ ಎಲ್ಲಿ ಹೋಗ್ತಿದೆ ಅಂತ ಮಾಧ್ಯಮದವ್ರು ಕವರ್ ಮಾಡೋದಕ್ಕೆ ಹೋದ್ರೆ ಮಾಧ್ಯಮದವ್ರ ಮೇಲೇನೇ ಮುಗಿ ಬಿದ್ದಿದ್ದಾರೆ. ಸ್ಥಳೀಯರ ಮಾಹಿತಿ, ಸ್ಥಳೀಯರೇ ಇದನ್ನ ಹಿಡಿದುಕೊಟ್ಟಿರೋದು. ಕೊನೆಗೆ ಆಹಾರ ಇಲಾಖೆ ಅಧಿಕಾರಿಗಳು ಬಂದು ರೇಡ್ ಮಾಡಿದ್ದಾರೆ, ಸ್ಥಳೀಯರು ಇನಿಷಿಯೇಟಿವ್ ತಗೊಂಡ ಮೇಲೆ. ಹಾಗಾದ್ರೆ ಇಲಾಖೆಗೆ, ಸಚಿವರಿಗೆ, ಅಧಿಕಾರಿಗಳಿಗೆ ಯಾರಿಗೂ ಇದು ಗೊತ್ತೇ ಆಗ್ತಿಲ್ವಾ? ಏನು ಕಡಿಮೆ ಅಮೌಂಟ್ ಆಯ್ತು, ಅರವತ್ಮೂರು ಟನ್ Annabhagya ದ ಅಕ್ಕಿ ಲಾರಿ, ಸಿಕ್ಕಾಪಟ್ಟೆ ಲಾರಿಗಳಲ್ಲಿ ಬೇರೆ ರಾಜ್ಯಗಳಿಗೆ ಸಾಗಾಟ ಆಗ್ತಾ ಇತ್ತು. ಖಚಿತ ಮಾಹಿತಿ ಮೇರೆಗೆ ಈ ಒಂದು ರೇಡ್ ಅನ್ನ ನಡೆಸಲಾಗಿದೆ. ನೋಡಿ ನೋಡಿ ಇಲ್ಲಿ ರಾಜಾರೋಷವಾಗಿ ಅಕ್ಕಿ ಕಳ್ಳ ಸಾಗಾಟ ನಡೀತಿದೆ ಅನ್ನೋದು ಮಹತ್ವದ್ದು. ಹಿಂದೆ ಶಿವಾನಂದ ಪಾಟೀಲ್ ಉಸ್ತುವಾರಿ ಸಚಿವರು ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿರ್ತಾರೆ, ಸಚಿನ್ ಕಬ್ಬೂರ್ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಿ ಅಂತ. ಆದ್ರೆ ಸಚಿವರ ಆದೇಶಕ್ಕೆ ಬೆಲೆನೇ ಇಲ್ಲ, ಕ್ರಮನೇ ಕೈಗೊಂಡಿಲ್ಲ. ಈ ಅಕ್ಕಿ ಕಳ್ಳನನ್ನ ಓಡಾಡೋಕ್ ಬಿಟ್ಟಿದ್ಯಾರು? ಕ್ರಮ ಸರ್ಕಾರ ಹೇಳಿದ ಮೇಲೂ ಆತನ ಮೇಲೆ ಕ್ರಮ ಆಗ್ತಿಲ್ಲ ಅಂದ್ರೆ ಪೊಲೀಸರು ಇನ್ವಾಲ್ವ್ ಆಗಿದ್ದಾರಾ ಅಥವಾ ದೊಡ್ಡ ದೊಡ್ಡವರು ಇನ್ವಾಲ್ವ್ ಆಗಿದ್ದಾರಾ? ಇದರಲ್ಲಿ ಸಣ್ಣ ಪ್ರಮಾಣದ ದಂಧೆ ಅಲ್ಲ ಇಲ್ಲಿ ನಡೀತಿರೋದು. ಒಂದ್ ಕಡೆ ರೈತರಿಗೆ ಯೂರಿಯಾ ಕೊರತೆ ಆಗಿ ರಾತ್ರಿ ಇಡೀ ಕ್ಯೂ ನಿಂತು ಅವ್ರ ಜೀವಕ್ಕಪಾಯ ಬಂತು, ಕೇಂದ್ರ ಸರ್ಕಾರದ ವಿರುದ್ಧ ದೂರ್ತು ರಾಜ್ಯ ಸರ್ಕಾರ. ಆದ್ರೆ ಅದೇ ಯೂರಿಯಾ ಕಳ್ಳ ಸಂತೆಯಲ್ಲಿ, ಕಾಳ ಸಂತೆಯಲ್ಲಿ ಮಾರಾಟ ಆಗಿದ್ದು ಬಟ ಬಯಲಾಯ್ತು. ಕೇಂದ್ರದ ಒಂದು ವಿಭಾಗ ರೇಡ್ ಮಾಡಿದಾಗ ಅದು ಸಿಕ್ಬಿತ್ತು. ದೊಡ್ಡ ಪ್ರಮಾಣದಲ್ಲಿ ಎ ಪಿ ಎಂ ಸಿಗಳ ಮೂಲಕ ರೈತರಿಗೆ ಸೇರಬೇಕಾದಂಥ ಯೂರಿಯಾ ಹೆಂಗೆ ಈ ಕಳ್ಳರ ಕೈಗೆ ಹೋಯ್ತು ಅನ್ನೋ ಪ್ರಶ್ನೆಯನ್ನ ಕೇಳಿ ಇದೊಂದು ದೊಡ್ಡ ಮಾಫಿಯಾ ರಾಜ್ಯ ಸರ್ಕಾರ ಕೈ ಜೋಡಿಸಿದೆ ಅಂತ BJP ಆರೋಪ ಮಾಡ್ತು. ಈಗ ಅಕ್ಕಿ ದಂಧೆಯಲ್ಲೂ ಕೂಡ ರಾಜ್ಯ ಸರ್ಕಾರದ್ದೇ ಪಾಲಿದೆ ಅಂತ BJP ಮುಗಿಬಿದ್ದಿದೆ. ಸಚಿವರು ಏನೇ ಆದೇಶ ಕೊಟ್ಟರೂ ಕೂಡ ಏನೂ ಆಕ್ಷನ್ ಇಲ್ಲ, ರಾಜಾರೋಷವಾಗಿ ಆತ ಮತ್ತೆ ಅದೇ ದಂಧೆ ನಡೆಸ್ತಾನೆ, ಅದೇ ಜಿಲ್ಲೆಯಲ್ಲಿ ಓಡಾಡ್ತಾನೆ ಅಂದ್ರೆ ಯಾರ ಕೃಪಾ ಕಟಾಕ್ಷ ಇದೆ? ಇದೊಂದು ದೊಡ್ಡ ಮಾಫಿಯಾ ಅಂತ ಸರ್ಕಾರದ ವಿರುದ್ಧ ಈಗ ಆಕ್ರೋಶ ಸಿಡಿದೆದ್ದಿದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅಕ್ಕಿ ಹೊರಗಡೆ ಹೋಗುತ್ತೆ, ಅದು ರಾಜಾರೋಷವಾಗಿ ಅಂದ್ರೆ ಯಾರೂ ಹೇಳೋರಿಲ್ಲ, ಕೇಳೋರಿಲ್ಲ ಇವ್ರಿಗೆ. ಮಾಧ್ಯಮದವರು ಜೀವದ ಹಂಗು ತೊರೆದು ಇದನ್ನ ರಿಪೋರ್ಟ್ ಮಾಡೋಕ್ ಹೋದ್ರೆ ಅವ್ರ ಮೇಲೆ ದಾದಾಗಿರಿ. ಈಗಾಗಲೇ ಅಕ್ರಮ ಅಕ್ಕಿ ಸಂಗ್ರಹದ ಹಲವು ಪ್ರಕರಣಗಳು ದಾಖಲಾಗಿವೆ. ನೋಡಿ, ಇದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ಪ್ರಕರಣಗಳು ದಾಖಲಾಗಿವೆ, ಆದ್ರೆ ಇದುವರೆಗೂ ಯಾವುದೇ ಕಠಿಣ ಕ್ರಮವನ್ನ ಕೈಗೊಂಡಿಲ್ಲ ಅನ್ನೋದು ಆಶ್ಚರ್ಯ. ಹೆಂಗೆ ಇದು ಸಾಧ್ಯ? ಇಷ್ಟು ಸೀರಿಯಸ್ ಕೇಸು ನಮ್ಮ ರಾಜ್ಯದಕ್ಕೆ ಕಂಡವ್ರ ಪಾಲಾಗ್ತಿದೆ ಅಂದ್ರೆ ಆಕ್ಷನ್ ತಗೊಳ್ಳೇಬೇಕಿತ್ತು. ಅನ್ನರಾಮಯ್ಯನವರ ಮಹತ್ವಾಕಾಂಕ್ಷೆಯ ಯೋಜನೆ ಇದು, Siddaramaiah ನವರು ಕಾಳಜಿ ವಹಿಸಿ ಆಕ್ಷನ್ ತಗೊಳ್ಬೇಕಿತ್ತು. ಬಟ್ ಇದುವರೆಗೂ ಕಠಿಣ ಕ್ರಮವೇ ಆಗಿಲ್ಲ ಅಂತ BJP ಮುಗಿಬಿದ್ದಿರೋದು. ಇಷ್ಟು ದೊಡ್ಡ ಅಕ್ರಮ ನಡೀತಿದೆ, ಪೊಲೀಸ್ ಇಲಾಖೆ ಸುಮ್ಮನಿರೋದು ನೋಡಿದ್ರೆ ಯಾರು ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ ಅಂತ ಈಗ ದೊಡ್ಡ ಆಕ್ರೋಶವೇ ಸಿಡಿದಿದೆ Siddaramaiah ಸರ್ಕಾರದ ವಿರುದ್ಧ. ಇದನ್ನ ತಡೀತಿರೋ ಇಲ್ವೋ, ಎಷ್ಟು ದಿನ ಇರ್ತಿರೋ ನೀವು ಗೊತ್ತಿಲ್ಲ, ಇದ್ದಷ್ಟು ದಿನ Annabhagyada ಅಕ್ಕಿ ಕಂಡವ್ರ ಪಾಲಾಗೋಕ್ ಬಿಡಬೇಡಿ. ಕೇಂದ್ರ ಸರ್ಕಾರ ಕೊಡ್ತಿರೋ ಅಕ್ಕಿ ಅದನ್ನೂ ನೀವು ತಲುಪ್ಸಕ್ಕಾಗ್ತಿಲ್ಲ. ಫಸ್ಟ್ ದುಡ್ಡು ಕೊಡ್ತೀನಿ ಅಂದ್ರೆ ಅದು ಹಾಕ್ಲಿಲ್ಲ ಸರಿಯಾಗಿ, ಆಮೇಲೆ ಅಕ್ಕಿ ಕೊಡ್ತೀನಿ ಅಂದ್ರೆ ಈಗ ಅಕ್ಕಿ ನೋಡಿದ್ರೆ ಹಿಂಗಾಗ್ತಿದೆ, ಏನ್ ನಡೀತಿದೆ ನಿಮ್ಮ ಸರ್ಕಾರದಲ್ಲಿ ಅಂತ ಮುಗಿ ಬಿದ್ದಿದ್ದಾರೆ. ಅಕ್ರಮ ಅಕ್ಕಿ ಕಳ್ಳ ಸಾಗಣೆಗೆ ಕಡಿವಾಣ ಇಲ್ಲ, ಬಡವರ ಅಕ್ಕಿ ಅನ್ಯ ರಾಜ್ಯದ ಪಾಲಾಗ್ತಿದೆ. ಒಪ್ಪಂದದ ಮೇರೆಗೆ C M D C M photo ಹಾಕಿ ಈಗ BJP ಮುಗಿಬಿದ್ದಿರೋದು. ಇದು ಒಂದು ಕಡೆ. ಆದರೆ ಬೇರೆ ಬೇರೆ ಪ್ರಕರಣಗಳಲ್ಲಿ ರಾಜ್ಯದಲ್ಲಿ ಏನಾಗ್ತಿದೆ, ಸರ್ಕಾರ ಏನು ಮಾಡ್ತಿದೆ ಅನ್ನುವ ಆಕ್ರೋಶ ನೋಡಿ. ಇದರ ಜೊತೆ ಅಕ್ಕಿ ಜೊತೆಗೆ ಇನ್ನೊಂದು ಸ್ಕಾಲರ್ಶಿಪ್ ಕೊಡದೆ ಒಂದು ಪಾಯಿಂಟ್ ಆರು ಸೊನ್ನೆ ಅಂದ್ರೆ ಒಂದು ಕೋಟಿ ಅರವತ್ತು ಲಕ್ಷ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನೇ ಕೊಡದೆ ಪಂಗನಾಮ ಹಾಕಿದೆ. ಇದು ಕಾಂಗ್ರೆಸ್ನ ಸ್ಕೀಮ್ ಅಲ್ಲ, ಕಾಂಗ್ರೆಸ್ನ ಸ್ಕ್ಯಾಮ್ ಅಂತ BJP ಮುಗಿಬಿದ್ದಿರೋದು. ಹಿಂದುಳಿದ ವರ್ಗಗಳ ಹೆಸರು ಹೇಳಿಕೊಂಡು ಅಧಿಕಾರಕ್ಕೆ ಬಂದಿರೋ ಲೂಟಿಕೋರ ಸರ್ಕಾರ ಒ ಬಿ ಸಿ ಸಮುದಾಯದ ವಿದ್ಯಾರ್ಥಿಗಳಿಗೇನೆ ವಿದ್ಯಾರ್ಥಿ ವೇತನ ಕೊಡ್ತಿಲ್ಲ, ಸಾಮಾಜಿಕ ನ್ಯಾಯದ ಕುರಿತು ಹರಿಕತೆ ಹೊಳಿತಾರೆ Siddaramaiah ನವರು ಪಾಪ ಅಂತ ಮುಗಿಬಿದ್ದಿದ್ದಾರೆ. ಒಂದ್ ಕಡೆ ಸ್ಕಾಲರ್ಶಿಪ್ನ ಇಷ್ಟು ದೊಡ್ಡ ಮೊತ್ತ, ಆ ಕಡೆ ಗೃಹಲಕ್ಷ್ಮಿಯ ಎರಡು ತಿಂಗಳನ್ನ ಎಗರಿಸಿರೋದು. ಸೊ ಸರ್ಕಾರ ಈ ದುಡ್ಡಲ್ಲಿ ಏನ್ ಮಾಡ್ತಾ ಇದೆ ಅಂತ BJP ಆಕ್ರೋಶ ಹೊರಹಾಕಿದ್ದು. ಚಾರ್ಜ್ ಶೀಟ್ ರೆಡಿ ಮಾಡಿದೆ ಸಿದ್ದು ಸರ್ಕಾರದ ವಿರುದ್ಧ. Siddaramaiah ಸರ್ಕಾರದ ಅವಧಿಯಲ್ಲಿ ಏನಾಗ್ತಿದೆ ನೋಡಿ ಅಂತ ಈಗ ಹೈಕಮಾಂಡ್ ಆದೇಶದಂತೆ ತೀವ್ರ ಹೋರಾಟವನ್ನ ಕೈಗೆತ್ಕೊಳ್ತಾ ಇರೋದು. ಎಲ್ಲ ವಿವಿಧ ವಿಚಾರಗಳಲ್ಲಿ ಸರ್ಕಾರ ಏನು ಮಾಡ್ತಿದೆ ಅಂತ. ಮೊನ್ನೆ ಈ ಕೇಂದ್ರ ರಾಜ್ಯ ಕ್ರೆಡಿಟ್ ಜಟಾಪಟಿ ಆಯ್ತು. ಆಗೇನಂದ್ರು, ಹನ್ನೆರಡು ಕಡೆ ಬೆಳಗಾವಿಗೆ ಸರ್ಕಾರ, ಕೇಂದ್ರ ಸರ್ಕಾರ ಹಣ ಕೊಟ್ಟರು ಇವರು ಭೂಮಿ ಕೊಡ್ತಿಲ್ಲ ಒಂದೂವರೆ ವರ್ಷದಿಂದ. ರೈಲ್ವೆ ಮತ್ತೆ ಕಾರಿಡಾರ್ ಮಾಡೋದಕ್ಕೆ, ಕೈಗಾರಿಕಾ ಕಾರಿಡಾರ್ ಮಾಡೋದಕ್ಕೆ ಕೇಂದ್ರ ಅನುವು ಮಾಡಿಕೊಟ್ರು, ರಾಜ್ಯ ಸರ್ಕಾರ ಅನುವು ಕೊಡ್ತಿಲ್ಲ. ಮಂಡ್ಯದಲ್ಲಿ ಸೆಮಿಕಂಡಕ್ಟರ್ ಘಟಕ ಮಾಡೋದಕ್ಕೆ ಭೂಮಿ ಬೇಕು ಅಂತ ಎರಡು ಸಲ ಲೆಟರ್ ಬರೆದ್ರು ಕುಮಾರಸ್ವಾಮಿ ಅವರು ಆಕ್ರೋಶ ಹೊರ ಹಾಕಿದ್ರು, ರಾಜ್ಯ ಸರ್ಕಾರ ಭೂಮಿ ಕೊಡ್ತಿಲ್ಲ. ಅಭಿವೃದ್ಧಿ ಕೇಂದ್ರ ಸರ್ಕಾರ ಮಾಡೋ ಹೊರಟಿದ್ದನ್ನ ಸಬರ್ಬನ್ನಿಂದ ಹಿಡಿದು ವಿವಿಧ ವಿಚಾರಗಳಲ್ಲಿ ರಾಜ್ಯ ಸರ್ಕಾರ ರೆಸ್ಪಾಂಡೇ ಮಾಡ್ತಿಲ್ಲ ಅನ್ನುವಂಥ ಆಕ್ರೋಶ ಸಿಡಿತು. ಈಗ ನೋಡಿದ್ರೆ ರಾಜ್ಯ ಸರ್ಕಾರ ತನ್ನ ಕೈಯಿಂದ ಕೊಡಬೇಕಾಗಿರೋದನ್ನ ಈ ರೀತಿ ಕಳ್ಳರ ಕೈಗೆ ಒಪ್ಪಿಸ್ತಾ ಇದೆ ಅನ್ನುವಂಥ ಆಕ್ರೋಶ ಸಿಡಿದಿದೆ. ಅದ್ರ ಜೊತೆಗೆ ನೋಡಿ, Siddaramaiah ನವ್ರಿಗಿಂತ ವೀರಪ್ಪನ್ನೇ ಬೆಟರು ಅಂತ ಒಂದು ಅಂಕಿ ಅಂಶ ಇಟ್ಟಿದ್ದಾರೆ. ಯಾರು? RAshok ಅವರು. ಸಿ ಎಂ Siddaramaiah ನವರು ಎರಡೂವರೆ ವರ್ಷದ ಆಡಳಿತಾವಧಿಯಲ್ಲಿ ರಾಜ್ಯದಲ್ಲಿ ಇನ್ನೂರ ಆರಕ್ಕೂ ಹೆಚ್ಚು ಆನೆಗಳ ಸಾವು ಸಂಭವಿಸಿದೆ. ದಂತಚೋರ ವೀರಪ್ಪನ್ ಇಪ್ಪತ್ತೈದು ವರ್ಷಗಳಲ್ಲಿ ಐದ್ನೂರು ಆನೆ ಹತ್ಯೆಗೈದಿರಬಹುದು. Siddaramaiah ನವ್ರಿಗಿಂತ ವೀರಪ್ಪನ್ನೇ ಉತ್ತಮ ಅನ್ಸತ್ತೆ ಅಂತ ವ್ಯಂಗ್ಯವಾಡ್ತಿರೋದು BJP. ಕಳೆದ ಎರಡು ವರ್ಷಗಳಲ್ಲಿ ಅರವತ್ತೊಂದು ಚಿರತೆ, ಹತ್ತೊಂಬತ್ತು ನವಿಲು, ಅರಣ್ಯ ಇಲಾಖೆ ಸುಪರ್ದಿಯಲ್ಲಿದ್ದ ಜಿಂಕೆಗಳು ಎಲ್ಲ ಸತ್ತೋಗಿವೆ. ಸೊ ಯಾವ ಇಲಾಖೆ ತಗೊಂಡ್ರು ಕೂಡ ಕಂಪ್ಲೀಟ್ ಫೇಲ್ಯೂರ್ ಅಂತ ಈಗ ಒಂದಾದ್ಮೇಲೆ ಒಂದು ಚಾರ್ಜ್ ಶೀಟ್ ಅನ್ನ ರಿಲೀಸ್ ಮಾಡ್ತಿರೋದು. ಜಿಂಕೆ ಮಾಂಸ ಮಾರಾಟ ಮುಂದುವರಿತಿದೆ, ವಿದೇಶದಿಂದ ಹಾವುಗಳನ್ನ ತಂದು ಮಾರಾಟ ಮಾಡ್ತಿದ್ದಾರೆ. ಜಂಗಲ್ ಸಫಾರಿಯನ್ನೇ ಇವರು ರದ್ ರದ್ದುಗೊಳಿಸ್ಬಿಟ್ಟಿದ್ದಾರೆ. ಸಫಾರಿಯಿಂದ ವನ್ಯಜೀವಿ ಮಾನವ ಸಂಘರ್ಷ ಆಗ್ತಿಲ್ಲ, ಆದರೆ ಅಕ್ರಮದಿಂದಾಗಿ ಸಮಸ್ಯೆ ಆಗ್ತಿದೆ. ಹಾಗೆ ಏನು ಇತರೆ ಕಾರ್ಯನಿರ್ವಹಿಸ್ತಿರುವಂಥ ಆರು ಸಾವಿರ ಸಿಬ್ಬಂದಿ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಈಗ Siddaramaiah ಸರ್ಕಾರದಲ್ಲಿ ಯಾವ ಇಲಾಖೆ ರಿಪೋರ್ಟ್ ತೆಗೆದ್ರೂ ಕೂಡ ಮಹಾಮೋಸ, ಅಕ್ರಮ, ವಂಚನೆ, ಭ್ರಷ್ಟಾಚಾರ ನಡೀತಿದೆ ಅಂತ BJP ಸಾಲು ಸಾಲು ಆರೋಪಗಳನ್ನ ಇಟ್ಟು, ಅಂಕಿಅಂಶಗಳನ್ನ ಇಟ್ಟು, ಚಾರ್ಜ್ ಶೀಟ್ ರೆಡಿ ಮಾಡಿ ಈಗ ಮುಗಿ ಬೀಳ್ತಿರೋದು ಸಿದ್ದು ಸರ್ಕಾರದ ವಿರುದ್ಧ. ಎಲ್ಲಕ್ಕಿಂತ ಪ್ರಮುಖವಾಗಿ ಈಗ ಅಕ್ಕಿ ಕಳ್ಳ ಸಾಗಾಟ ಬಹಳ ಮಹತ್ವ ಪಡ್ಕೊಳ್ತಿದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕಳ್ಳಸಾಗಾಟ ಮಾಡ್ತಾರೆ, ಅದು ಕೂಡ ಸಚಿವರು ಈ ವ್ಯಕ್ತಿಯನ್ನ ಒಳಗೆ ಹಾಕಿ ಅಂತ ಹೇಳಿದ ಮೇಲೂ ಆತ ರಾಜಾರೋಷವಾಗಿ ದಂಧೆ ನಡೆಸ್ತಾನೆ. ಇದು ಹೆಂಗೆ, ಈ ಸೀಕ್ರೆಟ್ ಏನು ಅಂತ ಈಗ BJP ಪ್ರಶ್ನೆ ಮಾಡ್ತಿರೋದು. ಕಾದ್ ನೋಡೋಣ Siddaramaiah ನವರು ಇದೆಲ್ಲದ್ರ ಬಗ್ಗೆ ಏನೇನು ಆಕ್ಷನ್ ತಗೊಳ್ತಾರೆ, BJPಗೆ ಯಾವ ರೀತಿ ಉತ್ತರವನ್ನು ಕೊಡ್ತಾರೆ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.